ಸ್ನೇಹಿತರೆ ನಮಸ್ಕಾರ. ಬಿಸಿಲ ಝಳ ಹೆಚ್ಚಿರುವ ಕಡೆ ಮನೆಗೆ ಮೇಲ್ಛಾವಣಿ ಹೊದಿಸುವುದು ವಾಡಿಕೆ. ಕಾಲಕ್ರಮೇಣ ಮೊದಲ ಮಹಡಿ ಕಟ್ಟಬೇಕೆಂದಾಗ ಇಂಜಿನಿಯರುಗಳಿಂದ ಬರುವ ಮೊದಲ ಸಲಹೆ ಎಂದರೆ ಮೇಲ್ಛಾವಣಿಯನ್ನು ತೆಗೆಯಬೇಕೆಂದು. ಮೂರು ನಾಲ್ಕು ಲಕ್ಷ ಖರ್ಚು ಮಾಡಿ ನಿರ್ಮಿಸಿದ ಮೇಲ್ಛಾವಣಿಯನ್ನು ಕಿತ್ತೆಸೆಯುವುದು ಯಾರಿಗಾದರೂ ಹೊಟ್ಟೆ ಉರಿಸುವಂತದ್ದೇ. ಇಂಥ ಸಂದಿಗ್ಧ ಸ್ಥಿತಿಯಲ್ಲಿದ್ದ ಈ ಮನೆಯ ಮಾಲೀಕರಾದ Brahmavara ದ praveen shetty ಜಾಣ ನಡೆಯೊಂದರಲ್ಲಿ ತಾವೀಗಾಗಲೇ ಹೊದಿಸಿದ್ದ ಮೇಲ್ಛಾವಣಿಯನ್ನು ಇಟ್ಟುಕೊಂಡೇ ಮೊದಲ ಮಹಡಿಯ ನಿರ್ಮಾಣ ಕಾರ್ಯವನ್ನು ವಹಿಸಿದ್ದು samathvam Creations ನ Manjunath ಅವರಿಗೆ. ಸಿವಿಲ್ ಎಂಜಿನಿಯರಿಂಗ್ನ ಒಂದು ಸರ್ಜಿಕಲ್ ಪ್ರೊಸೀಜರ್ ಮೂಲಕ ಎಕ್ಸಿಸ್ಟಿಂಗ್ ಕ್ಯಾನೋಪಿಯ ಕೆಳಗೆ ಎರಡು ಬೆಡ್ರೂಮ್ನ ಪೂರ್ಣ ಪ್ರಮಾಣದ ಈ ಮನೆಯನ್ನು ಅಳವಡಿಸಿಕೊಟ್ಟ Manjunath ಅವರ ಕಥಾನಕ ಇಂದಿನ ವಿಡಿಯೋದಲ್ಲಿದೆ. ಬಹುತೇಕ ಜನ ಎದುರಿಸುತ್ತಿರುವ ಸಮಸ್ಯೆಯೊಂದಕ್ಕೆ ಸುಲಭ ಪರಿಹಾರ ಇಲ್ಲಿದೆ. Wide Angle ನ ಈ ಹೊಚ್ಚ ಹೊಸ ಎಪಿಸೋಡಿಗೆ ನಿಮಗೆ ಸ್ವಾಗತ ಗೆಳೆಯರೆ. Manjunath ಸರ್ ನಮಸ್ಕಾರ ಮತ್ತು ನಮ್ಮ Wide Angle ವೀಕ್ಷಕರ ಪರವಾಗಿ ನಿಮಗೆ ಸ್ವಾಗತ. ನೀವೀಗಾಗಲೇ ನಮ್ಮ Wide Angle ವೀಕ್ಷಕರಿಗೆ ಚಿರಪರಿಚಿತರು. ನಿಮ್ಮ ಹೆಬ್ರಿಯ ಮನೆ ಒಂದು ರೀತಿಯ ವೇವ್ ಕ್ರಿಯೇಟ್ ಮಾಡ್ತು ಅಂತ ಹೇಳ್ಬೋದು. ತುಂಬಾ ಜನ ನಿಮ್ಮ ಈ ಮನೆ ಬಗ್ಗೆ ವಿಚಾರಿಸಿದ್ರು, ಇಷ್ಟಪಟ್ಟರು. ಅಭಿನಂದನೆಗಳು. ಈ ಒಂದು Brahmavara ದ ಬಳಿ ನೀವೊಂದು ಮನೆ ಕಟ್ಟಿದ್ದೀರಿ, ಇದರಲ್ಲಿ ಅನೇಕ ಯುನೀಕ್ ಫೀಚರ್ಸ್ ಇದೆ ಅಂತ ತಿಳಿತು. ಹಾಗಾಗಿ ಒಂದು ಮನೆ ನಮ್ಮ ವೀಕ್ಷಕರಿಗೆ ತೋರಿಸೋಣ ಅನ್ನೋ ಒಂದು ಉದ್ದೇಶ. ಸೊ ದಯವಿಟ್ಟು ಈ ಮನೆ ಬಗ್ಗೆ ನಮಗೆ ಮಾಹಿತಿ ಕೊಡಿ. ಒನ್ಸ್ ಅಗೈನ್ ನಮ್ಮ Wide Angle ವೀಕ್ಷಕರ ಪರವಾಗಿ ನಿಮಗೆ ಸ್ವಾಗತ.
ಹಾ ಸರ್, ಆಕ್ಚುಲಿ ನಾವು ಅಲ್ಲೊಂದು ಮನೆ ಕಟ್ತಾ ಇದ್ವಿ, ಅದು ಕೂಡ ನಮ್ದೇ.
ರೈಟ್ ರೈಟ್
ಸೊ ಆಗ ಇವ್ರು praveen shetty ಅಂತ, ಇವರು ಬ್ಯಾಂಗ್ಳೂರ್ನಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಬ್ಯಾಂಗ್ಳೂರ್ನಲ್ಲಿ ಇದ್ದಾರೆ.
ಹ್ಮ್ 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 ಹ್ಮ್
ಅವರು ಒಂದು ಅಪ್ರೋಚ್ ಮಾಡಿದ್ರು.
ಹ್ಮ್
ಅಂದ್ರೆ ನಾನು ಆಲ್ರೆಡಿ ಎಕ್ಸಿಸ್ಟಿಂಗ್ ರೂಫ್ ಇದೆ, ಅಂದ್ರೆ ಈ ತರ ಒಂದು ಟಾಟಾ ಶೀಟ್ಸ್ ಹಾಕಿ ರೂಫ್ ಅನ್ನ ನಾನು ಮಾಡ್ಬಿಟ್ಟಿದ್ದೇನೆ.
ಓಕೆ
ಆದ್ರೆ ನನ್ಗೆ ಈ ತರ ಒಂದು ಕೂಲ್ ಇರುವಂತದ್ದು ಇದನ್ನ ಕಟ್ಕೊಡ್ಬೇಕು, ಬಟ್ ಬೇರೆಯವರೆಲ್ಲ ಇದನ್ನ ಡಿಸ್ಮ್ಯಾಂಟಲ್ ಮಾಡಿ ಬೇರೆನೆ ಕಟ್ಟಬೇಕು ಅಂತ ಹೇಳ್ತಾರೆ, ನೀವು ಬಂದ್ ನೋಡಿ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ನಾವು
ಸೊ ಇದೊಂಥರ ಯುನಿಕ್ ಫೀಚರ್ ಅಲ್ಲ ಈ ಊರಿನಲ್ಲಿ ಎಲ್ಲ ಮನೆಗಳಲ್ಲೂ ಇದನ್ನ canopy.
ಹೌದು ಹೌದು, ತುಂಬಾ ಜನ ಏನ್ ಮಾಡ್ತಾರೆ ಅಂತಂದ್ರೆ ಬ- ಕೆಳಗಡೆ ಹೀಟ್ ಆದ ತಕ್ಷಣ ಮೇಲ್ಗಡೆ ಈ ತರ ಶೀಟ್ ಹಾಕ್ಬಿಡ್ತಾರೆ.
ಹ್ಮ್
ಶೀಟ್ ಹಾಕಿದ್ಮೇಲೆ ಅವ್ರಿಗೇನ್ ಅನ್ಸುತ್ತೆ, ಹೀಟ್ ಕಡಿಮೆ ಆಗ್ಲಿಲ್ಲ ಅಂತ ಅನ್ಸುತ್ತೆ.
ಹ್ಮ್
ಆಗ ಅವ್ರು ಏನ್ ಮಾಡಿ, ಅಯ್ಯೋ ಶೀಟ್ ಹಾಕಿ ಮೂರು ಮೂರುವರೆ ಲಕ್ಷ ಖರ್ಚು ಮಾಡ್ಬಿಟ್ಟಿದ್ದು, ಇನ್ನೇನ್ ಮಾಡ್ಬೋದು ಅಂತ.
ಹ್ಮ್
ಆಕ್ಚುಲಿ ಶೀಟ್ ಅನ್ನ ನೀವು ಸರ್ಟನ್ ಹೈಟ್ ಅಂದ್ರೆ ಟೆನ್ ಫೀಟ್ ಗಿಂತ ಜಾಸ್ತಿ ಕೊಟ್ಟು ಏನಾದ್ರು ನೀವು ಮಾಡಿದ್ರೆ ಖಂಡಿತ ಇನ್ ಬಿಟ್ವೀನ್ ನಾವು ಮನೆ ಕಟ್ಬೋದು.
ಹ್ಮ್ ಹ್ಮ್
ಇದ್ರದೊಂದು ಇದು ಫ್ಯೂಚರ್.
ಓಕೆ
ಮತ್ತೇನಾಗಿತ್ತು ಅಂದ್ರೆ ನೆಕ್ಸ್ಟ್ ಥಿಂಗ್ ನಮ್ಗೆ ಏನಾಗಿತ್ತು ಅಂತಂದ್ರೆ, ನಾವು ಎಸ್ಪೆಷಲಿ ಎಕ್ಸ್ಟೀರಿಯರ್ ವಾಲ್ ಅನ್ನ ಕೆಳಗಡೆ ವಾಲ್ ಮೇಲೆ ಕಟ್ತೀವಿ, ಅದ್ರ ಲೋಡ್ ಕರೆಕ್ಟ್ ಆಗಿ ಅದ್ರ ಮೇಲೆ ಟ್ರಾನ್ಸ್ಫರ್ ಆಗ್ಬೇಕು.
ಹ್ಮ್ ಹ್ಮ್
ಆದ್ರೆ ಇವರು ಇಲ್ಲಿ ಮಾಡಿದಾಗ ಏನಾಗಿತ್ತು ಅಂತಂದ್ರೆ, ಆ ಲೋಡ್ ಬೇ ನಮ್ದು ಎಲ್ಲಿ ಎಕ್ಸ್ಟೀರಿಯರ್ ವಾಲ್ಸ್ ಹೋಗುತ್ತೋ ಅಲ್ಲೆಲ್ಲ ಇವತ್ತು ಜಿ ಪೈಪ್ ಟು ಪಿಲ್ಲರ್ಸ್ ಇತ್ತು, ನಾಲ್ಕು ಇಂಚಿನ ಪಿಲ್ಲರ್ ಇತ್ತು.
ಹ್ಮ್ ಹ್ಮ್ ಓ ಓಕೆ
ಸೊ ಅದನ್ನ ಏನ್ ಮಾಡೋದು ಅಂತ ಅಂದ್ಬಿಟ್ಟು ಅದನ್ನ ಏನ್ ಮಾಡ್ಬೇಕು ಅಂದಾಗ ನಾವು ಫಸ್ಟ್ ಈ ತರದ್ದೊಂದು ಎಲ್ಲ ಟೋಟಲಿ ಹನ್ನೆರಡು ಪಿಲ್ಲರ್ ಇತ್ತು.
ಸರಿ.
ಆ ಹನ್ನೆರಡು ಪಿಲ್ಲರ್ಗೂ ಕೂಡ ಈ ರೀತಿ ನಾವೇ ಈ ಬ್ರಿಕ್ಸ್ ಅಲ್ಲಿ ಅದನ್ನ ಸೆಂಟ್ರಿಗ್ ಸೇರಿಸ್ಕೊಂಡು ಈ ತರ ಪಿಲ್ಲರ್ಸ್ ಅನ್ನ ಕಟ್ ಪಿಲ್ಲರ್ಸ್ ಅನ್ನ ಕಟ್ಕೊಂಡಾದ್ಮೇಲೆ ಆಸ್ ಪರ್ ನಮ್ಮ ರೆಗ್ಯುಲರ್ ಕನ್ಸ್ಟ್ರಕ್ಷನ್ ಅನ್ನ ಸ್ಟಾರ್ಟ್ ಮಾಡಿ.
ಹ್ಮ್ ಓಕೆ. ಸೊ ಈಗ ನೀವೇನು ಯುನೋ ಅಡಿಷನಲ್ ಪಿಲ್ಲರ್ಸ್ ಹಾಕಿದ್ರಿ, ಇದು ಲೋಡ್ ಬೇರಿಂಗ್ ಇದು ಇವಾಗ.
ಆ ಇದು ಲೋಡ್ ಬೇರಿಂಗ್ ಅಂತಲ್ಲ, ಇದ್ರ ಒಳಗಡೆ ಜಿ ಪೈಪ್ ಇದೆ, ಇದನ್ನ ಮುಚ್ಚಬೇಕಲ್ಲ.
ಹ್ಮ್ ಓಕೆ ಓಕೆ
ಸೊ ಇದನ್ನ ಹಾಗೆ ನಾವು ಬಿಟ್ರೆ ಇಲ್ಲಿ ಎಲ್ಲ ಒಂದು ರೀತಿ ಪ್ಲಾಸ್ಟರಿಂಗ್ ಎಲ್ಲ ಮಾಡ್ಬಿಟ್ಟು ಇದಕ್ಕೂ ಏನು ನ್ಯಾಚುರಲ್ ಲುಕ್ ಇದೆ ಅದು ಹೊರಟೋಗುತ್ತೆ ಇಲ್ಲಿ ಮಾಡಿದ್ರೆ.
ಸರಿ.
ಅದಕ್ಕೋಸ್ಕರ ಈ ಈ ಬ್ರಿಕ್ಕು ಮತ್ತೆ ಇದು ಎರಡು ಮ್ಯಾಚ್ ಆಗ್ಬೇಕಂತೇಳಿ ಈ ಪಿಲ್ಲರ್ಸ್ ಅನ್ನ ಮಾಡಿ ಈ ಪಿಲ್ಲರ್ಸ್ ಅನ್ನ ಮಾಡಿ ಇದಕ್ಕೆ ವಾಲ್ಸ್ ಅನ್ನ ಅಟ್ಯಾಚ್ ಮಾಡ್ತಾರೆ.
ಹ್ಮ್ ಹ್ಮ್ ಸರಿ. ಓಕೆ ಓಕೆ ಸೊ ಈ ಜಿ ಪೈಪ್ಗಳು ಮೇಲಿನ ಕ್ಯಾನೋಪಿ ಅಂತ.
ಆ ಕೆನೋಪಿ ಇದೆ ಅದು ಕಂಪ್ಲೀಟ್.
ಓಕೆ
ಇವತ್ತು ಈಗಲೂ ಕೂಡ ಇದು ಲೋಡು ಆ ಜಿ ಪೈಪ್ಸ್ ಮೇಲೆ ಇದೆ.
ಹ್ಮ್ ಹ್ಮ್
ನಮ್ದು ವಾಲ್ ಸಪೋರ್ಟಿಂಗ್ ಆಗಿದೆ ಬಿಟ್ರೆ ಎಂಟೈರ್ ಲೋಡು ಆ ಜಿ ಪೈಪ್ಸ್ ಮೇಲೆ ಇದೆ.
ಸರಿ. Okay, that's something unique in this house.
ಹೌದು, ತುಂಬಾ ಜನಕ್ಕೆ ಇದು ಗೊತ್ತೇ ಇರಲ್ಲ. ಕೆಲವು ಸಲ ಅವ್ರು ಥಿಂಕ್ ಮಾಡ್ತಾರೆ, ನಾವು ಮೇಲ್ಗಡೆ ಶೀಟ್ ಹಾಕ್ಬಿಟ್ಟಿದೀವಪ್ಪ ಇನ್ನೇನು ಮಾಡಕ್ಕಾಗಲ್ಲ ಆ, ಅಂತ ಅಂದ್ಬಿಟ್ಟು.
Hmm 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 ಹ್ಮ್
ಇಲ್ಲ, ನೀವ್ ಏನಾದ್ರು ಮಾಡ್ಬೇಕಾದ್ರೆ ಸ್ವಲ್ಪ ten feet height above ten feet height ಕೊಟ್ಟು ಏನಾದ್ರು ನೀವು ಮಾಡ್ ಮಾಡಿದ್ರೆ ಖಂಡಿತ ಅದ್ರ ಕೆಳಗಡೆ ಸ್ಟ್ರಕ್ಚರ್ ಮಾಡ್ಬೋದು.
ಹ್ಮ್
ಇದೇ ತರ ಸ್ಟ್ರಕ್ಚರ್ ನಾವು ಕಾರ್ಕಳದಲ್ಲಿ ಆಲ್ರೆಡಿ ಒಂದು ಮಾಡಿದ್ದೇವೆ.
okay ಓಕೆ ಸೊ ಒಂದು ಫುಲ್ ಫ್ಲೆಡ್ಜ್ಡ್ ಮನೆನೇ ಇಲ್ಲಿ ರೆಡಿ ಆಗ್ಬಿಡ್ತದೆ ಅಲ್ವಾ?
ಕಂಪ್ಲೀಟ್ ಫುಲ್ ಫ್ಲೆಶ್ ಮನೆನೇ.
Okay, very nice. So ಇದಕ್ಕೆ ರೂಫಿಂಗ್ ಅನ್ನೋದು ಮೊದಲಿನ ಕ್ಯಾನೋಪಿ ಇದೆಯಲ್ಲ, ಅದೇ ರೂಫಿಂಗ್.
ಅದೇ ಕೆನೋಪಿನೇ ಇದಕ್ಕೆ ರೂಫ್.
ಹ್ಮ್
ಬಟ್ ಕ್ಲೈಂಟ್ ಅಂತ ಹೇಳ್ತಿದ್ರು ಅಂದ್ರೆ ನನಗೆ ನ್ಯಾಚುರಲ್ ಮೆಟೀರಿಯಲ್ಸ್ ಬೇಕು, ಯಾವ್ದೇ ಪಿ ಒ ಪಿ ಮೆಟೀರಿಯಲ್ ಇಂದ ಇದೆಲ್ಲ ನನಗೆ ಸೀಲಿಂಗ್ ಮಾಡಬಾರ್ದು ನೀವು ಅಂತ ಅಂದ್ಬಿಟ್ಟು.
ಸರಿ ಸರಿ.
ಅದಕ್ಕೋಸ್ಕರ ನಾವೇನ್ ಮಾಡೋ ಈ ತರ ಸೀಲಿಂಗ್ ಟೈಲ್ ಅನ್ನ ಹಾಕಿ.
ಓಕೆ ಸರಿ. ಓ
ಇದು ಟೆನ್ ಫೀಟ್ ಎಲ್ಲಿ ನಮ್ದು ವಾಲ್ ಕ್ಲೋಸ್ ಆಗ್ತದೆ, ಅಲ್ಲಿಂದ ಈ ತರ ನಾವು ಇದನ್ನ ರಾಫ್ಟರ್ಸ್ ನ ಮತ್ತೆ ಪರ್ಲಿನ್ಸ್ ನ ಇನ್ ಬಿಟ್ವೀನ್ ನಾವು ಸೀಲಿಂಗ್ ಟೈಲ್ ಅನ್ನ ಫಿಕ್ಸ್ ಮಾಡಿ.
ಹ್ಮ್ ಸರಿ. ಹ್ಮ್ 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 ಹ್ಮ್
This is the feature of this.
Okay, ಹಾಲ್ ಅಲ್ವಾ ಇದು?
ಇದು ಹಾಲ್. ಇದು ಹಾಲ್ ಇಲ್ಲಿ ಬರ್ತದೆ.
ಓಕೆ. ಹ್ಮ್
So
Dining cum open kitchen.
open kitchen.
Okay. Hmm
So ಇದು ಎಲ್ಲ ನಮ್ಮ ರೆಗ್ಯುಲರ್ ಫೀಚರ್ಸ್.
ರೆಗ್ಯುಲರ್ ಕನ್ವೆನ್ಷನಲ್ ಮನೆಗಳಲ್ಲಿ ಮಾಡುವ ಎಲ್ಲ ಫೆಸಿಲಿಟೀಸ್ ಇಲ್ಲಿ ಕೊಟ್ಟಿದ್ದೀರಿ. ಓಕೆ Okay sir, ಇಲ್ಲಿ ಮ್ಯಾಸನರಿ ವರ್ಕ್ಸ್ಗೆ ನೀವು ಬಳಸಿರುವಂತದ್ದು ಏನಿದೆ?
Water purifier. Sir, masonry works most of the time ಬಳಸುವಂತದ್ದು ನಮ್ದು ಸ್ಟೋನ್ ಪೇಂಟ್ ಅಂತ.
ಹ್ಮ್ ಹ್ಮ್
ಸೊ ಇದೇನಂದ್ರೆ ಕೈಂಡ್ ಆಫ್ ಇದರಲ್ಲಿ ಲಾಸ್ಟ್ ಟೈಮ್ ಕೂಡ ನಾನು ಎಕ್ಸ್ಪ್ಲೈನ್ ಮಾಡಿದ್ದೇನೆ.
ಹ್ಮ್
ಇದರಲ್ಲಿ ಪೇಂಟ್ ಅಲ್ಲಿ ಆ ಸ್ಟೋನ್ ಚಿಪ್ಸ್ ಇರುತ್ತೆ, ಅದನ್ನ ಉಪಯೋಗಿಸಿ ಮಾಡ್ತಾರೆ.
ಓಕೆ ಓಕೆ. ಮತ್ತೆ ಗೋಡೆಗೆ ನೀವು ಬಳಸಿರುವಂತದ್ದು?
ಗೋಡೆಗೆ ಗೋಡೆಗೆ ಯಾವುದೇ ಪ್ಲಾಸ್ಟರಿಂಗ್ ಇಲ್ಲ ಇದು.
ಹಾ, ಬಟ್ ನೀವು ಬಳಸ್ಕೊಂಡಿರುವಂತದ್ದು ಇದು ಇಂಟರ್ಲಾಕ್ ಬ್ರಿಕ್ಸ್ ಇದು?
ಇಂಟರ್ಲಾಕ್, ಸಾಯಿಲ್ ಇಂಟರ್ಲಾಕ್ ಬ್ರಿಕ್ಸ್ ಅಂತ.
ಓಕೆ ಓಕೆ
ಆ, ಮತ್ತೆ ಇಲ್ಲಿ ಇನ್ನೊಂದು ಬೆಡ್ರೂಮ್ ಇದೆ, ವೆರಿ ಸ್ಪೇಷಿಯಸ್ ಬೆಡ್ರೂಮ್.
ಓಕೆ. ಓ, ಇದು ಎಷ್ಟು ಮೆಜರ್ಮೆಂಟ್ ಸರ್ ಇದು?
ಕ್ಲೈಂಟ್ ಇದು ಹದಿನೈದು ಬೈ ಹದಿನಾಲ್ಕು. ಟೋಟಲ್ ಏರಿಯಾ ಇದ್ರದ್ದು nine hundred square feet something.
Okay, ಈ ಟೋಟಲ್ ಮನೆದ area nine hundred square feet with two bedrooms ಅಲ್ವಾ?
Two bedrooms, ಎರಡು Bedroom ಒಂದು.
Hall, kitchen. Okay
so ಒಂದೇ ಬಾತ್ರೂಮ್ ಇದೆ,
ಓಕೆ. ಸ್ನೇಹಿತರೆ, ಈ ಮನೆಯನ್ನು ಇನ್ನೂ ಕೂಡ ಆಕ್ಯುಪೈ ಆಗಿಲ್ಲ, ಹಾಗಾಗಿ ವೇಕೆಂಟ್ ಇದೆ ಪ್ರಸ್ತುತ. ಮನೆಯ ಮಾಲೀಕರು ಹೊರಗಿದ್ದಾರೆ ಕೆಲಸದ ನಿಮಿತ್ತ, ಹಾಗಾಗಿ ಈ ಮನೆಯನ್ನು ಕಟ್ಟಿದಂತ ಇಂಜಿನಿಯರ್ Manjunath ಅವರು ಇದ್ರ ಬಗ್ಗೆ ನಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ. ಇದು ಇನ್ನೊಂದು ಬೆಡ್ರೂಮ್ ಇದು.
ಇನ್ನೊಂದು ಬೆಡ್ರೂಮ್
ಇದೆಷ್ಟಿದೆ ಸರ್ ಸೈಜ್?
ಹದಿನೈದು ಬೈ ಹದಿನೆಂಟು.
ಹ್ಮ್ ಸರ್, ನೀವು ಸ್ಟ್ರೆಸ್ ವರ್ಕಿಗೆ ಬಳಸಿರುವಂತದ್ದೇನು?
ಸ್ಟ್ರೆಸ್ ವರ್ಕಿಗೆ ಬಳಸಿರೋದು ಎಂ ಎಸ್ ಟಿ ಅಂತ ಅಂದ್ಬಿಟ್ಟು ಅದ್ರದ್ದು ಸ್ಕ್ವೇರ್ ಪೈಪ್ಸ್ ಅನ್ನ ಬಳಸಿದ್ದೆ.
ಹ್ಮ್ ಏನ್ ಹೇಳಿ?
ಸ್ಕ್ವೇರ್ ಪೈಪ್ ಸ್ಕ್ವೇರ್ ಪೈಪ್ಸ್ ಅಂತ ಬರುತ್ತೆ, ಅದನ್ನ ಬಳಸಿದ್ದೆ.
ಓಕೆ ಓಕೆ. ಬಟ್ ಇದು ಫ್ಲಾಟ್ ರೂಫ್ ಇದು ಅಥವಾ ಸ್ವಲ್ಪ ಸ್ಲೋಪ್ ಇದೆಯಾ?
ಆ, ಇದು ಫ್ಲಾಟ್ ರೂಫ್ ಇದು. ಯಾಕೆಂದ್ರೆ ಆಲ್ರೆಡಿ ನಿಮ್ಗೆ ಬೇರೆ ಬೇರೆ ರೂಫ್ ಇರೋದ್ರಿಂದ ನಾವು ಇನ್ಕ್ಲಿನೇಷನ್ ಕೊಡಕ್ಕಾಗಲ್ಲ.
ಓಕೆ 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 ಸೊ ಈ ಸೀಲಿಂಗ್ ಮತ್ತು ಮೇಲಿನ ಶೀಟ್ ನ ನಡುವೆ ಸುಮಾರು ಇಷ್ಟು ಗ್ಯಾಪ್ ಇದೆ sir.
ಸೊ ಅದರಿಂದ ಫ್ಲಾಟ್ ರೂಫ್ ಕೊಟ್ಟೆ. Three feet gap.
So that will render the you
ಹೌದು, ಅದು ಒಳಗಡೆ ಏರ್ ಸರ್ಕ್ಯುಲೇಟ್ ಆಗ್ತದೆ.
ಹೌದು.
ಸೊ ಇಲ್ಲೆಲ್ಲ ನಾವು ಆ ಸೈಡ್ಸ್ ನಾವು ಓನ್ಲಿ ಮೆಶ್ ಅಲ್ಲಿ ಕ್ಲೋಸ್ ಮಾಡಿದ್ದೇವೆ.
ಓಕೆ.
ಅದು ಏರ್ ಸರ್ಕ್ಯುಲೇಟ್ ಆಗಲಿ ಅಂತ ಅಂದ್ಬಿಟ್ಟು ಯಾವುದೇ ರೀತಿ ಅದನ್ನ ಕಂಪ್ಲೀಟ್ಲಿ ಕ್ಲೋಸ್ ಮಾಡಲಿಲ್ಲ.
ಹಾ ಹಾ
ಇನ್ ಬಿಟ್ವೀನ್ ಇದಕ್ಕೆ ಏನು ಇಲಿಗಳು ಅದು ಇದು ಬರಬಾರ್ದು ಅಂತ ಗ್ಯಾಪ್ ಮೆಶ್ ಇದೆ.
ಸರಿ. ಓಕೆ, ಆ ಗ್ಯಾಪ್ ಅನ್ನು ಅಲ್ವಾ? Okay okay.
So ಆ ಮೆಶ್ ಅಲ್ಲಿ ಏರ್ ಸರ್ಕ್ಯುಲೇಟ್.
ಸೊ ಬಹುಶಃ ಇದರಿಂದಾಗಿ ಸ್ವಲ್ಪ ಒಳಗೆ ಕೂಲ್ ಅಂತ ಅನ್ಸ್ಬೋದು ಅಲ್ವಾ?
ಹಂಡ್ರೆಡ್ ಪರ್ಸೆಂಟ್ ಕೂಲ್ ಇರುತ್ತೆ, ಯಾಕೆಂದ್ರೆ ಒಳಗಡೆ ಏರ್ ಬಂದೇ ಬರುತ್ತೆ.
ಓಕೆ. ಹ್ಮ್
ಮತ್ತೆ ಇದ್ರ ಮೇಲೆ ಕೂಡ ಏರ್ ಸರ್ಕ್ಯುಲೇಷನ್, ಸೀಲಿಂಗ್ ಮೇಲೆ ಕೂಡ ಏರ್ ಸರ್ಕ್ಯುಲೇಷನ್.
ಓಕೆ, ಏರ್ ಸರ್ಕ್ಯುಲೇಷನ್ ಇದೆ, ಹೌದು. ಇಲ್ಲಿ ನೆಲಕ್ಕೆ ನೀವು ಬಳಸಿರುವಂತದ್ದು ಏನು?
ಇದು tiles vitrified
Vitrified tiles. Okay, ಬಹುಶಃ ಬಿಗ್ಗರ್ ಸೈಜ್ ಅನ್ಸುತ್ತೆ.
biggest size four by two tiles
Okay, all right. So ಇದು ಎಕ್ಸಿಸ್ಟಿಂಗ್ ಮನೆ ಮೇಲೆ ನೀವು ಕಟ್ಟಿರುವಂತದ್ದು ಅಲ್ವಾ?
existing ಮನೆ ಮೇಲೆ ಕಟ್ಟಿ
One full unit, two bedroom unit.
unit.
Okay sir, ಸುಮಾರು ಈ ಒಂದು ಯೂನಿಟ್ ಅನ್ನು ನೀವು ಕಂಪ್ಲೀಟ್ ಮಾಡ್ಲಿಕ್ಕೆ ಎಷ್ಟು ಟೈಮ್ ಬೇಕಾಯ್ತು?
ಇದು around six months.
Six months ನಲ್ಲಿ ಮುಗಿಸಿದ್ದೀರಿ. ಅಂಡ್ ಇದು ಫೇಸಿಂಗ್ ಯಾವ ಡೈರೆಕ್ಷನ್ ಸರ್ ಇದು?
ಇದು north face.
Okay, and very important you know point, project cost ಎಷ್ಟು ಸರ್ ಇದು?
Fourteen lakhs.
So ಸುಮಾರು ಇಂಥ ಒಂದು ಮನೆಯನ್ನ ಫೋರ್ಟೀನ್ ಲ್ಯಾಕ್ಸ್ನೊಳಗೆ ಮುಗಿಸಬಹುದು.
Fourteen lakhs ಕಟ್ಬೋದು, ಸ್ವಲ್ಪ ಕಡಿಮೆ ಕಟ್ಬೋದು.
ಹ್ಮ್
ನೀವು ಕೆಲವು ಮೆಟೀರಿಯಲ್ಸ್ ಕಾಂಪ್ರಮೈಸ್ ಮಾಡ್ಕೊಂಡ್ರೆ ಇದು ಕಟ್ಬೋದು.
ಹ್ಮ್
ಬಟ್ ಇದು ತುಂಬಾ ವೆರಿ ಹೈಯರ್ ಎಂಡ್ ಮೆಟೀರಿಯಲ್ಸ್ ಇದೆ.
ಹ್ಮ್ ಮತ್ತೆಲ್ಲದು ಬ್ರ್ಯಾಂಡ್ ನ್ಯೂ ಮೆಟೀರಿಯಲ್ಲೇ ಬಳಸಿದ್ದೀರಿ ಇಲ್ಲಿ ಅಲ್ವಾ?
ಡೋರ್ ಎಲ್ಲ ಸಾಲ್ವ್ ಬ್ರ್ಯಾಂಡ್ ಬ್ರ್ಯಾಂಡ್ ಯಾವ್ದು ರೀಸೇಲ್ ಮೆಟೀರಿಯಲ್ ಯಾವ್ದು ಇಲ್ಲ, ಇದು brand.
ಯೂಸ್ಡ್ ಐಟಮ್ ಯಾವುದು ಬಳಸಿಲ್ಲ. Okay okay all right. So ನಿಮ್ಮ ಒಂದು ಮೆಸೇಜ್ ಏನ್ ಸರ್, ಈ ತರದೊಂದು ಮನೆ ಕಟ್ಟಬೇಕು ಅನ್ನೋರಿಗೆ ಒಂದು ಸನ್ಸ್?
ಆ ನೀವು ಈ ತರ ಮನೆ ಕಟ್ಬೇಕು ಅಂದ್ರೆ ಏನಾಗುತ್ತೆ, ಫಸ್ಟ್ ಆಫ್ ಆಲ್ ನೀವು ಮೇಲ್ಗಡೆ ನಾನು ಇದ್ರದ್ದು ಶೀಟ್ ಇದ್ದು ರೂಫ್ ಮಾಡ್ಬಿಟ್ಟಿದ್ದೇನೆ, ಇನ್ನೇನು ಮಾಡಕ್ಕಾಗಲ್ಲ ಅಂತ ಏನಿಲ್ಲ.
ಹ್ಮ್ ಹ್ಮ್
ಖಂಡಿತ ಈ ತರ ಮನೆಗಳು ಕಟ್ಬೋದು.
ಹ್ಮ್
ಮತ್ತೆ ಇದನ್ನು ಕೂಡ ನೀವು ಅದೇ ಇದು ಇದನ್ನ ಕಟ್ಟೋದ್ರಿಂದ ಇದು ಕಟ್ಟಿದ ತಕ್ಷಣ ಆಟೋಮೆಟಿಕ್ ಆಗಿ ನಿಮ್ ಕೆಳಗಡೆ ಮನೆ ಕೂಲ್ ಆಗುತ್ತೆ.
ಹ್ಮ್
ಮತ್ತೆ ಈ ರೀತಿ ನೀವು ಸಾಯಿಲ್ ಇಂಟರ್ಲಾಕ್ ಬ್ರಿಕ್ಸ್ ಅನ್ನ ಕಟ್ಟಿ ಸೀಲಿಂಗ್ ನ್ಯಾಚುರಲ್ ಮೆಟೀರಿಯಲ್ಸ್ ಅನ್ನು ಉಪಯೋಗಿಸಿದ್ರೆ certainly four to five degrees of heat ಕಡಿಮೆ ಆಗುತ್ತೆ.
ಓಕೆ. ಆಮೇಲೆ ಇದು ಒರಿಜಿನಲ್ ಮನೆ ಇತ್ತಲ್ಲ, ಅದು ಏನು ಲೋಡ್ ಬೇರಿಂಗ್ ವಾಲ್ಸ್ ಮನೆನ ಅದ್ರ ಮೇಲೆನೆ ಇನ್ನೊಂದು ಯೂನಿಟ್ ನೀವು ಕಟ್ಟಿದ್ದೀರಿ ಫುಲ್ ಫ್ಲೆಡ್ಜ್ಡ್.
ಲೋಡ್ ಬೇರಿಂಗ್ ಅದರ ಮೇಲೆ.
ಓಕೆ.
ಮತ್ತೆ ಇನ್ನೊಂದೇನಂತಂದ್ರೆ ಈ ರೀತಿ ಕಟ್ಬೇಕಾದ್ರೆ ನಾವು ಎಕ್ಸ್ಟೀರಿಯರ್ ವಾಲ್ ಮಾತ್ರ ವಾಲ್ ಟು ಮೇಲೆ ತಗೊಳ್ಬೋದು.
ಹ್ಮ್ ಹ್ಮ್ ಹ್ಮ್
ಈ ಬೇರೆ ವಾಲ್ಸ್ ಅನ್ನ ಟು ಸರ್ಟನ್ ಎಕ್ಸ್ಟೆಂಟ್ ಅಡ್ಜಸ್ಟ್ ಮಾಡ್ಬೋದು.
ಹ್ಮ್ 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 ಹ್ಮ್
ಯಾಕೆಂದ್ರೆ ಜಾಸ್ತಿ ಲೋಡ್ ಇರಲ್ಲ ಇದ್ರ ಮೇಲೆ. ಈ ತರದೊಂದು ಸೀಲಿಂಗ್ ಬಿಟ್ರೆ ಜಾಸ್ತಿ ಲೋಡ್ ಇರಲ್ಲ.
ಹೌದು.
ಅದರಿಂದ ನೀವು ಕೆಳಗಡೆ ಎಲ್ಲ ನಿಮ್ಗೆ ಈಗ ಬೆಡ್ರೂಮ್ ಕಡಿಮೆ ಆಯ್ತು, ಆ ಮೇಲ್ಗಡೆ ಏನ್ ಮಾಡೋದು ಅಂದ್ರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಬೋದು.
ಹ್ಮ್ ಹ್ಮ್ ಓಕೆ.
ಯಾಕೆಂದ್ರೆ ಲೋಡ್ ಜಾಸ್ತಿ ಬರಲ್ಲ, ಮತ್ತೆ ಇದೇನು ಆರ್ ಸಿ ಸಿ ಸ್ಲ್ಯಾಬ್ ಅಲ್ಲ. ಆದ್ರಿಂದ ನಾವು ಟು ಸರ್ಟನ್ ಎಕ್ಸ್ಟೆಂಟ್ ಕೆಲವು ಅಡ್ಜಸ್ಟ್ಮೆಂಟ್ಸ್ ಅನ್ನ
ಸೊ ಗ್ರೌಂಡ್ ಫ್ಲೋರ್ ಮೇಲೆ ಈ ತರದ ರೂಫಿಂಗ್ ಇರೋದ್ರಿಂದ ಇದು ಏನು ಲೋಡ್ ಕಮ್ಮಿ ಆಗುತ್ತೆ ಅಲ್ವಾ?
ಲೋಡ್ ಕಡಿಮೆ. ಇದ್ರಲ್ಲಿ ಓನ್ಲಿ ಲೋಡ್ ಅಂದ್ರೆ ಇದಿಷ್ಟೇ, ಈ ಸೀಲಿಂಗ್ ಟೈಲ್ ಮತ್ತೆ ರಾಫ್ಟರ್ ಮತ್ತು ಪರ್ಲಿನ್ ಹಾಕ್ಬಿಡ್ತೀವಲ್ಲ ಅಷ್ಟೇ ಅದಕ್ಕೆ.
ಹಾ, ಓಕೆ ಸರ್, ಈ ಪಿಲ್ಲರ್ ಬಹಳ ಆಕರ್ಷಕವಾಗಿದೆ, ವೇವಿ ಶೇಪ್. ಸೊ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಏನಿಲ್ಲ, ಇಲ್ಲಿ ನಮ್ಗೆ ಒಂದೆರಡು ಪಿಲ್ಲರ್ ಇತ್ತು, ಅದನ್ನ ತೆಗೆದ್ವು. ತೆಗೆದ ಮೇಲೆ ಏನ್ ಮಾಡೋದು ಏನ್ ಮಾಡೋದು ಅಂದಿದ್ದಾಗ ನಾವೇನೋ ಅಸ್ಥೆಟಿಕ್ ಆಗಿ ಮಾಡ್ಬೇಕು, ಸುಮ್ನೆ ಮೂರ್ ಪಿಲ್ಲರ್ ನಿಲ್ಸಿದ್ರಿಂದ ಏನಾಗಲ್ಲ ಅಂತ ಅಂದ್ಬಿಟ್ಟು ಈ ರೀತಿ ಪಿಲ್ಲರ್ಸ್ ಅನ್ನ ನಾವು ಮಾಡಿದ್ವಿ.
ಹ್ಮ್ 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 ಹ್ಮ್
ಈ ರೀತಿ ಪಿಲ್ಲರ್ಸ್ ಅನ್ನ ರೆಗ್ಯುಲರ್ ಆಗಿ ಬೇರೆ ತರ ಮಾಡ್ತಾರೆ.
ಓಕೆ
ನಾವು ಸ್ವಲ್ಪ ಆಂಗಲ್ ಅನ್ನ ಚೇಂಜ್ ಮಾಡಿದಾಗ ಒಂದ್ ರೀತಿ kind of three D look ಬರುತ್ತೆ.
ಓಕೆ ಕರೆಕ್ಟ್. ಸೊ ಇದನ್ನ ಕಟ್ಲಿಕ್ಕೆ ಬಹಳ ಕೌಶಲ್ಯ ಬೇಕಲ್ವಾ?
ಆ ಖಂಡಿತ ಕೌಶಲ್ಯ ಬೇಕು.
ಹ್ಮ್ ಹ್ಮ್
ಯಾಕೆ ಯಾಕೆಂದ್ರೆ ಒಂದು ಸಣ್ಣ ಆಂಗಲ್ ಚೇಂಜ್ ಆದ್ರೂ ಕೂಡ ಈ ಫಿನಿಶಿಂಗ್ ಬರಲ್ಲ ನೀವು.
ಹ್ಮ್ ಹ್ಮ್ ಬಹಳ ಒಳ್ಳೆ ಕಾನ್ಸೆಪ್ಟ್. ಮತ್ತು ಆಲ್ರೆಡಿ ಮೇಲೆ ಕ್ಯಾನೋಪಿ ಹಾಕಿಕೊಂಡು ಇನ್ನೊಂದು ಯೂನಿಟ್ ಕಟ್ಟೋದು ಹೇಗಪ್ಪ ಅಂತ ಯೋಚನೆ ಮಾಡ್ತವ್ರಿಗೆ ಇದೊಂದು ಒಳ್ಳೆಯ ಸೊಲ್ಯೂಷನ್ ಅಲ್ವಾ?
ಹೌದು ಸರ್, ಖಂಡಿತ.
ಈ ಒಂದು ಹೊಸ ಕಾನ್ಸೆಪ್ಟ್ ನಮಗೆ ಪರಿಚಯ ಮಾಡಿಸಿದ್ದೀರಿ ಸರ್. ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ಧನ್ಯವಾದಗಳು.